ಪುತ್ತೂರಿನ ಟೌನ್ ಬ್ಯಾಂಕ್ ಚುನಾವಣೆ ಇದಾಗಲೇ ಮುಗಿದಿರ್ತದೆ. ಬಹಳ ಆ, ಅತ್ಯುತ್ತಮವಾದ ಸ್ಪರ್ಧೆಯನ್ನು ನಾವು ಕಾಂಗ್ರೆಸ್ ಪಕ್ಷದ ಬೆಂಬಲಿಗರಾಗಿ ನಾವೆಲ್ಲ ಸೇರಿಕೊಂಡಿದ್ದೇವೆ. ಅದರಲ್ಲಿ ಅತಿ ಹೆಚ್ಚು ಮತಗಳು ನಮಗೆ ಬಂದಿರುವಂಥದ್ದು ನಮಗೆ ಬಹಳ ಸಂತೋಷವಾಗಿದೆ. ಯಾಕಂದರೆ ಇತಿಹಾಸದಲ್ಲಿ ಎಷ್ಟು ಮತಗಳು ನಮ್ಮ ಕಾಂಗ್ರೆಸ್ ಪರವಾಗಿ ಬರಲಿಲ್ಲ. ಆದರೆ ಈ ಸಲ ನಮ್ಮ ಆ, ಪರವಾದ ಅಭ್ಯರ್ಥಿಗಳಿಗೆ ಬಂದಿರ್ತದೆ. ಆ, ಟೌನ್ ಬ್ಯಾಂಕ್ ಎನ್ನುವಂಥದ್ದು ಒಂದು ಅನೇಕ ಒಂದು ಕಂಪ್ಲೇಂಟ್ಗಳು ಬಂದ ಕಾರಣ ನಾವು ಅದನ್ನು ಜನರಿಗೆ ರೀಚ್ ಮಾಡಲಿಕ್ಕೆಲ್ಲ ನಮಗೆ ಆಗಲಿಲ್ಲ. ಅನೇಕ ಕಂಪ್ಲೇಂಟ್ಗಳು ಸದಸ್ಯರಿಂದ ಬಂದು ಬಂದಿರ್ತದೆ. ಆದರೆ ಆ, ಈ ಸಲದ ನಮ್ಮ ಆ, ಅಭ್ಯರ್ಥಿಗಳನ್ನು ನಾವು ಆ, ಆದಷ್ಟು ಆ, ಜ- ಜನರಲ್ಲಿ ಎಲ್ಲ ಒಟ್ಟಿಗೆ ಸೇರಿಸಿ ನಾವು ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ದೇವೆ. ಅನೇಕ ಎಲ್ಲ ಗ್ರಾಮ ಮಟ್ಟದ ಆ, ಕಾರ್ಯಕರ್ತರು ಇದರಲ್ಲಿ ಪಾಲ್ಗೊಂಡು, ನಾಯಕರು ಮಾನ್ಯ ಅಶೋಕ್ ಕುಮಾರ್ ಅವರು ಕೂಡ ಪ್ರೇರೇಪಣೆಯೊಂದಿಗೆ ಉತ್ತಮ ಫಲಿತಾಂಶ ಬಂದಿದೆ. ಆದರೆ ಗೆಲ್ಲಲಿಕ್ಕೆ ಆಗಲಿಲ್ಲ ಎನ್ನುವಂಥದ್ದು ಆ, ನಮ್ಮ ಹತ್ರ ಇದೆ. ಆದರೆ ಮುಂದಕ್ಕೆ ನಾವು ಟೌನ್ ಬ್ಯಾಂಕ್ ಚುನಾವಣೆ ಚುನಾವಣೆಯನ್ನು ಉ- ಬಿ- ಬಿಟ್ಟು ಎಲ್ಲ ಟೌನ್ ಬ್ಯಾಂಕ್ ಚುನಾವಣೆ, ಎಲ್ಲ ನಮ್ಮ ಸೊಸೈಟಿ ಚುನಾವಣೆಗಳನ್ನು ನಾವು ಹಿಡಿದೇ ಹಿಡಿತೇವೆ ಮತ್ತು ಗೆಲ್ದೇ ಗೆಲ್ತೇವೆ ಎನ್ನುವಂಥ ಆತ್ಮವಿಶ್ವಾಸವನ್ನು ಕೂಡ ಈ ಒಬ್ಬ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೇನೆ.